ಸೋಮವಾರ ಹತ್ತೊಂಬತ್ತರಂದು ಸಿ ಎಲ್ ಇ ಸಂಸ್ಥೆಯ ಸಹಯೋಗದೊಂದಿಗೆ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗ ಅವಕಾಶಗಳು ಇರುತ್ತವೆ. ಈ ಉದ್ಯೋಗ ಮೇಳದಲ್ಲಿ ಹೆಸರಾಂತ ಕಂಪನಿಗಳಾದ Toyota, Kirloskar, Tata Motors, Honda, Catmax, Gold Plus, Aequs, S C Z, S C Z, Tata Electronics, Axis Bank, R D Technology Private ಹೊಸ, Navbharat Fertilisers, Orient Hydraulics, Falcon Mobile ನಂತ ಅರವತ್ತೈದು ಕಂಪನಿಗಳು ಭಾಗವಹಿಸ್ತಾ ಇದ್ದಾವೆ. ಇದನ್ನು ಸಿ ಎಲ್ ಇ ಸಂಸ್ಥೆಯ ಸುವರ್ಣ ಮಹೋತ್ಸವ ಕಟ್ಟಡದಲ್ಲಿ ನಡೆಸಲಾಗುವುದು. ಅದೇ ರೀತಿ ಜನವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದು ಮತ್ತು ಇಪ್ಪತ್ತೇಳರಂದು ಸ್ವಚ್ಛ ಚಿಕ್ಕೋಡಿ ಅಭಿಯಾನವನ್ನು ಚಿಕ್ಕೋಡಿ ಪುರಸಭೆ ಹಾಗೂ ಸಿ ಎಲ್ ಇ ಸಂಸ್ಥೆಗಳ ಅಂಗಸಂಸ್ಥೆಗಳ ಸಂಯುಕ್ತ ಆಶ್ರಯದೊಂದಿಗೆ ಹಮ್ಮಿಕೊಳ್ಳಲಾಗಿದೆ.
ಅವ್ರಿಗೆ ಬೇಡ ಹೌದು. ಸೇಲ್ಸ್.
ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಪುರಸಭೆಯ ಸರ್ವ ಸದಸ್ಯರು ಹಾಗೂ ಸಾಯಿ ಸೇವಾ ಪರಿವಾರದ ಸದಸ್ಯರ ಉಪಸ್ಥಿತಿಯಲ್ಲಿ ಸ್ವಚ್ಛ ಭಾರತ ಅಭಿಯಾನಕ್ಕೆ ಉಪ ವಿಭಾಗಾಧಿಕಾರಿಗಳು ಹಾಗೂ ತಾಲೂಕು ದಂಡಾಧಿಕಾರಿಗಳಿಂದ ಚಾಲನೆ ದೊರೆಯಲಿದೆ.
ಓಕೆ.
ದಿನಾಂಕ ಇಪ್ಪತ್ತೈದರಂದು ಕೆಎಲ್ಇ ಸಂಸ್ಥೆಯ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಬೆಳಗಾವಿ, ಸಾರ್ವಜನಿಕ ಆಸ್ಪತ್ರೆ ಚಿಕ್ಕೋಡಿ ಹಾಗೂ ಶ್ರೀ ಸಾಯಿ ಸೇವಾ ಪರಿವಾರದ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಿಸ್ ತಪಾಸಣಾ ಶಿಬಿರ ಏರ್ಪಡಿಸಲಾಗಿದೆ. ಸಿಎಲ್ಇ ಸಂಸ್ಥೆಯ ಸಿಎಸ್ಎಸ್ ಪ್ರೌಢಶಾಲೆ ಆವರಣದಲ್ಲಿ ನಡೆಸಲಿರುವ ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಕೆಎಲ್ಇ ಸಂಸ್ಥೆಯ ಖ್ಯಾತ ವೈದ್ಯರಿಂದ ಚರ್ಮ ರೋಗ, ಹೃದಯ ಸಂಬಂಧಿ ಕಾಯಿಲೆ, ಎಲುಬು ಮತ್ತು ಕೀಲು, ಹೊಟ್ಟೆ ಉಬ್ಬರ, ಗಂಟಲು ಕಿವಿ ಮೂಗು, ಸ್ತ್ರೀ ರೋಗ ತಜ್ಞ, ಚಿಕ್ಕ ಮಕ್ಕಳ ವೈದ್ಯರು, ಆಯುರ್ವೇದ ಚಿಕಿತ್ಸೆ ಹಾಗೂ ಸಾಮಾನ್ಯ ರೋಗಗಳ ತಪಾಸಣೆ ನಡೆಸುವ ಬರುವ ನಡೆಸಿ ಬರುವ ರೋಗ ರೋಗಿಗಳಿಗೆ ಉಚಿತ ಔಷಧಿಯನ್ನ ವಿತರಿಸಲಾಗುವುದು. ಈ ಶಿಬಿರದಲ್ಲಿ ಬಿಪಿ, ಇಸಿಜಿ, ಎಕೋ, ರಕ್ತ ತಪಾಸಣೆ ಪರೀಕ್ಷೆಗಳನ್ನು ಕೂಡ ಉಚಿತವಾಗಿ ಮಾಡಲಾಗುವುದು. ದಿನಾಂಕ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಿಎಲ್ಇ ಸಂಸ್ಥೆಯ ಆವರಣದಲ್ಲಿ ಕ್ರೀಡೆಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ಆಹ್ವಾನಿತ ತಂಡಗಳಿಂದ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿದೆ. ದಿನಾಂಕ ಇಪ್ಪತ್ತೇಳು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಸಂಪ್ರೋಕ್ಷಣ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತವೆ. ಇಪ್ಪತ್ತೆಂಟರಂದು ಬೆಳಿಗ್ಗೆ ಏಳು ಗಂಟೆಗೆ ಧ್ವಜಾರೋಹಣ ಸಂಪಾದನಾ ಚತುರ್ಥಿ ಮಠದ ಶ್ರೀಗಳ ಅಮೃತ ಹಸ್ತದಿಂದ ನೆರವೇರಲಿದೆ. ಅದೇ ದಿನ ಸಂಜೆ ಎಂಟೂವರೆ ಗಂಟೆಗೆ ಲೋಕ ಕಲ್ಯಾಣಕ್ಕಾಗಿ, ಮುಂಜಾನೆ ಬೆಳಿಗ್ಗೆ ಎಂಟೂವರೆಗೆ ಲೋಕ ಕಲ್ಯಾಣಕ್ಕಾಗಿ ಸುದರ್ಶನ ಯಾಗ, ನಂತರ ಒಂಬತ್ತು ಗಂಟೆಗೆ ನಗರದ ಶಾಲಾ ಮಕ್ಕಳಿಂದ ತಂದೆ ತಾಯಿಗಳ ಪಾದಪೂಜೆ, ಸಂಜೆ ಒಂಬತ್ತು ಗಂಟೆಗೆ ಶಾಲಾ ಮಕ್ಕಳಿಂದ ಸಂಜೆ ಆರು ಗಂಟೆಗೆ ಶಾಲಾ ಮಕ್ಕಳಿಂದ ಮೈಸೂರು ಹುಲಿ ನೃತ್ಯ ತಂಡ ಮೈಸೂರು ಇವರಿಂದ ನೃತ್ಯ ಕಲಾ ಪ್ರದರ್ಶನ ಕಾರ್ಯಕ್ರಮಗಳು ನಡೆಯುವು. ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಎಂಟು ಗಂಟೆಗೆ ಮಂಡಲ ಪೂಜೆ, ನಂತರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಹಿಳೆಯರಿಂದ ಲಲಿತ ಸಹಸ್ರನಾಮ ಪಠಣ, ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ನಡೆಯುವುದು. ಅದೇ ವೇದಿಕೆ ಮೇಲೆ ಮಧ್ಯಾಹ್ನ ಹನ್ನೆರಡುವರೆಗೆ ಗೃಹಿಣಿಯರಿಗೆ ಆದಾಯ ಮತ್ತು ಶಿಕ್ಷಣದ ಅವಕಾಶಗಳು ಮತ್ತು ಕೃತಕ ಬುದ್ಧಿಮತ್ತೆ ಎ I ಭವಿಷ್ಯತ್ತಿನ ಸವಾಲುಗಳು ಎಂಬ ವಿಷಯದ ಕುರಿತು ಮಹಿಳೆಯರಿಗಾಗಿ ವಿಚಾರ ಸಂಕಿರಣ ನಡೆಸಲಾಗುವುದು. ಇದರಲ್ಲಿ ಉಪನ್ಯಾಸಕರಾಗಿ ಶಿರಸಿಯಿಂದ ಖ್ಯಾತ ಭಾಷಣಕಾರರಾದ ಕುಮಾರಿ ಅಕ್ಷಯ ಗೋಖಲೆ ಹಾಗೂ ಕೇಲಿಯ ಬಿ ಕೆಎಲ್ಇ ಇಂಜಿನಿಯರಿಂಗ್ ಕಾಲೇಜಿನ ಶ್ರೀಮತಿ ಪ್ರೊಫೆಸರ್ ಅಶ್ವಿನಿ ಗೌಳಿ ಇವರು ಆಗಮಿಸಿದ್ದಾರೆ. ಇದರ ಜೊತೆಗೆ ಸೈಬರ್ ಕ್ರೈಮ್ ಜಾಗೃತಿ ಬಗ್ಗೆ ಶ್ರೀ ಅಮಿತ್ ಮಾಳಿ ಇವರು ಕೂಡ ಉಪನ್ಯಾಸ ನೀಡಲಿದ್ದಾರೆ. ಸಾಯಂಕಾಲ ನಾಲ್ಕು ಗಂಟೆಗೆ ನಗರದ ಮಹಿಳೆಯರಿಂದ ಆಹಾರ ಮೇಳವನ್ನು ಆಯೋಜಿಸಲಾಗಿದೆ. ದಿನಾಂಕ ಮೂವತ್ತರಂದು ಬೆಳಿಗ್ಗೆ ಎಂಟು ಗಂಟೆಗೆ ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹವನ್ನ ನೆರವೇರಿಸಲಾಗುವುದು. ಅದನ್ನ ಶ್ರೀ ಮಣಿಪ್ರ ಪಂಚಮ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ನಿಡಸೋಶಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಮಣಿಪ್ರ ಸಂಪಾದನಾ ಮಹಾಸ್ವಾಮಿಗಳು ಸಂಪಾದನಾ ಚರ್ಮಠ ಚಿಕ್ಕೋಡಿ, ಶ್ರೀ ಮಣಿಪ್ರ ಸದಾಶಿವ ಮಹಾಸ್ವಾಮಿಗಳು ಹುಕ್ಕೇರಿ ಮಠ ಹಾವೇರಿ, ಶ್ರೀ ಮಣಿಪ್ರ ಪ್ರಭು ಚನ್ನ ಬಸವ ಮಹಾಸ್ವಾಮಿಗಳು ಬೋಟಿಕ್ ಮಠ ಅಥಣಿ, ಶ್ರೀ ಮಣಿಪ್ರ ಡಾಕ್ಟರ್ ಮಹಾಂತ ಪ್ರಭು ಮಹಾಸ್ವಾಮಿಗಳು ವಿರಕ್ತ ಮಠ ಶೇಗುಣಸಿ, ಈ ಎಲ್ಲ ಪೂಜ್ಯರ ನೇತೃತ್ವದಲ್ಲಿ ಆ ಸಾಮೂಹಿಕ ಸರ್ವ ಸರ್ವಧರ್ಮ ಸಾಮೂಹಿಕ ನಡೆಸಲಾಗುವುದು. ಅದೇ ವೇದಿಕೆ ಮೇಲೆ ಹನ್ನೊಂದು ಗಂಟೆಗೆ ಚುಕ್ಕಂಟೆಯಿಂದ ಮಹಾಪ್ರಸಾದ, ಸಂಜೆ ಆರು ಗಂಟೆಗೆ ಚುಕ್ಕ ಕಂಬದ ಸಂಜೆಯ ದರ್ಶನ್ ಐಶರಂಗ ಹಾಗೂ ಸೈಯದ್ ಕಾರ್ಯಕ್ರಮಗಳ ಅನುಭವವನ್ನ ಚಿಕ್ಕೋಡಿ ಹಾಗೂ ಚಿಕ್ಕೋಡಿ ನಗರದ ಕಾರ್ಯಕ್ರಮ.
ಅವರಲ್ಲಿ, ಎಲ್ಲ ಸೇವಾ ಪರಿವಾರದವರಲ್ಲಿ, ತಮ್ಮೆಲ್ಲರಲ್ಲಿ ಶರಣಾರ್ಥಿಗಳು. ಪ್ರತಿ ವರ್ಷ ಚಿಕ್ಕೋಡಿ ನಗರದಲ್ಲಿ ಸಾಯಿ ಮಂದಿರ ವಾರ್ಷಿಕೋತ್ಸವ ಕಾರ್ಯಕ್ರಮ ಹತ್ತು ಹಲವು ವಿಧಾಯಕ ಕಾರ್ಯಕ್ರಮಗಳು, ವಿಶೇಷವಾಗಿ ಪ್ರತಿ ವರ್ಷ ಯುವಕರಿಗೆ, ಪದವೀಧರರಿಗೆ ಒಂದು ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿತ್ತು. ಮಕ್ಕಳಿಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ, ಆಮೇಲೆ ಮಕ್ಕಳಿಗೆ ಉಚಿತ ಅಥವಾ ಹೀಗೆ ಒಂದು ವಿಧಾಯಕವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಸಾಯಿ ಸೇವಾ ಪರಿವಾರ ಮಾಡ್ತಕ್ಕಂಥದ್ದು ಬಹಳ ಸ್ತುತ್ಯವಾಗಿರ್ತಕ್ಕಂಥದ್ದು. ಮತ್ತು ಏನಂದ್ರೆ ಅವ್ವ ಗೌರವಿಸುವಂತಹ ಒಂದು ಕಾರ್ಯಕ್ರಮ ಅದು ತಂದೆ ತಾಯಿ ಪೂಜಾ ಕಾರ್ಯಕ್ರಮ. ಇದು ಜಾತ್ರೆ ಒಳಗ ತಮ್ಮ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ತಂದೆ ತಾಯಿ ಪಾದ ಮಾಡ್ತಕ್ಕಂಥ ಕಾರ್ಯಕ್ರಮ ಬಹಳಷ್ಟು ಸಂತೋಷ ಹೇಳ್ಕಟ್ತದೆ. ಈ ನಿಟ್ಟಿನಲ್ಲಿ ಸಂಗೀತ ಕಾರ್ಯಕ್ರಮ ಮನುಷ್ಯಗೆ ಮೊದಲು ಬಹಳಷ್ಟು ಅನುಭವಿಸಿದ ಕೆಲಸ ಮೂಲಕವಾಗಿ ನಮ್ಮ ನ- ಚಿಕ್ಕೋಡಿ ಸುತ್ತಮುತ್ತ ಗ್ರಾಮದ ಎಲ್ಲ ಶರಣ ಬಂಧು.
Okay sir. Yes, okay. ಆಯ್ತು.
ಅದೇ ರೀತಿ ಶ್ರೀಮಠ ಅವರನ್ನ, ಪರಿವಾರ ಉಪಸ್ಥಿತರಿರ್ತಕ್ಕಂಥವರನ್ನ ಹಾಗೂ ವೇದಿಕೆಯ ಎಲ್ಲ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ.